ನಾನು ನಿಮ್ಗೆ ಇವತ್ತು ವೆಜ್ ಮೊಮೊಸ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ, ಜೊತೆಗೆ ರೆಡ್ ಚಟ್ನಿ.
ಮೊಮೊಸ್ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ಬಿಸಿ ಬಿಸಿ ತಿನ್ನಬೇಕು ಅಂದರೆ ನಾವು ಈಸಿಯಾಗಿ ಹೋಮ್ ಮೇಡ್ ಮೊಮೊಸ್ ಮಾಡ್ಕೊಂಡು ತಿನ್ನಬಹುದು. ಇದು ಸ್ಟೀಮ್ ಮೊಮೊಸ್, ಸೊ ಆಯಿಲ್ ಜಾಸ್ತಿ ಬೇಡ, making it super healthy and tasty momos. Perfect combo with spicy chutney.
ಬನ್ನಿ ನಾವು ಮೊಮೊಸ್ ಹೇಗೆ ರೆಡಿ ಮಾಡೋದಂತ ನೋಡೋಣ. ಫಸ್ಟಿಗೆ ನಾವು ಸ್ಟಫಿಂಗ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಅದು
ಪ್ಯಾನ್ಗೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಸ್ವಲ್ಪ ಕಾದ ನಂತರ ಒಂದು ಆರು ಬೆಳ್ಳುಳ್ಳಿನ ತುಂಬ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಪ್ಯಾನಿಗೆ ಹಾಕಿ, ಮತ್ತು ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ಕೂಡ ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಒಂದು ತರ್ಟಿ ಸೆಕೆಂಡ್ಸ್ ಆಗುವಷ್ಟು ಚೆನ್ನಾಗಿ ಫ್ರೈ ಮಾಡಿ. ಅದ ನೆಕ್ಸ್ಟು ಒಂದು ಕಪ್ ಆಗುವಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಅದು ಕೂಡ ತುಂಬ ಸಣ್ಣದಾಗಿ ಹಚ್ಕೊಂಡು ಮತ್ತು ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಜಾಸ್ತಿ ಫ್ರೈ ಮಾಡಿ ರೋಸ್ಟ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಮತ್ತು ಒಂದು ಕಪ್ ಆಗುವಷ್ಟು ಕ್ಯಾಬೇಜು. ಆ್ಯಕ್ಚುಲಿ ಕ್ಯಾಬೇಜ್ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಕೊಡೋದು ಮೊಮೊಸ್ಗೆ. ಅದಾದ ನಂತರ ಒಂದು ಅರ್ಧ ಕಪ್ಪು ತುರಿದಿರೋ ಕ್ಯಾರೆಟ್ ಆದರೂ ಆಗಿರ್ಬೋದು ಅಥವಾ ಕಟ್ ಮಾಡ್ಕೊಂಡಾದರೂ ಹಾಕ್ಕೊಬೋದು. ಅದಾದಮೇಲೆ ಒಂದು ಐದರಿಂದ ಆರು ಬೀನ್ಸ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದು ಕೂಡ ಹಾಕೊಬೋದು. ಮತ್ತು ತರಕಾರಿ ಯಾವುದೂ ಇಲ್ಲ ಅಂದರೂ ಬರೀ ಕ್ಯಾಬೇಜಲ್ಲೇ ನಾವು ಮೊಮೊಸ್ ಮಾಡ್ಬೋದು. ಇನ್ ಕೇಸ್ ಬಟಾಣಿ ಇತ್ತು ಅಂದರೆ ಬಟಾಣಿ ಕೂಡ ಹಾಕೋಬೋದು. ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಕಲರ್ ನೋಡಿ ಚೇಂಜ್ ಆಯ್ತಲ್ವ. ಇದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಬೇಕು, ಒಂದು ಅರ್ಧ ಸ್ಪೂನು. ಅದಾದಮೇಲೆ ಎರಡು ಸ್ಪೂನ್ ವೆನಿಗರು. ವೆನಿಗರ್ ನಿಮ್ಮ ಹತ್ರ ಇಲ್ಲ ಅಂದರೆ ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡ್ಕೊಂಡ್ರೆ ಸಾಕು. ಅದಾದಮೇಲೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ನ ಹಾಕ್ಕೊಬೇಕು. ಜೊತೆಗೆ ಚಿಲ್ಲಿ ಫ್ಲೇಕ್ಸ್ ಇದ್ದರೆ ಚಿಲ್ಲಿ ಫ್ಲೇಕ್ಸ್ ಹಾಕೊಬೋದು, ಇಲ್ಲ ಅಂದರೆ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಬೋದು. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಆ ಮಸಾಲೆ ಸ್ಮೆಲ್ಲೆಲ್ಲ ಹೋಗೋ ತನಕ. ಸೊ ಇದು ಆಲ್ಮೋಸ್ಟ್ ರೆಡಿ ಆಗಿದೆ, ನೋಡಿದ್ರಿ ಅಲ್ವಾ ಹೇಗೆ ರೆಡಿ ಆಗ್ತದೆ ಅಂತ. ಎಸ್, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಒಂದೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಅದನ್ನೊಂದು ಬೌಲ್ಗೆ ಸರ್ವ್ ಮಾಡ್ಕೊಂಬಿಡೋಣ. ಸರ್ವ್ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ ಸ್ಟಫಿಂಗ್ ರೆಡಿ ಆಯಿತು. ನಾವಿವಾಗ ಅದಕ್ಕೆ ಮೊಮೊಸ್ಗೆ ಚಟ್ನಿ ಬೇಕಲ್ವ, ಚಟ್ನಿ ರೆಡಿ ಮಾಡೋದು ಹೇಗೆ ಅಂತ ನೋಡ್ಕೊ ನೋಡೋಣ. ಪಾನ್ಗೆ ಒಂದು ಮುಕ್ಕಾಲು ಕಪ್ ವಾಟರ್ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಒಂದು ಗ್ಲಾಸ್ ವಾಟರ್ ಆದರೂ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಲ್ಟನ್ನ ಮಿಕ್ಸ್ ಮಾಡಿ. ಅದಾದಮೇಲೆ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಗುಂಟೂರು ಮೆಣಸಿನ್ಕಾಯಿ ತೊಗೊಳ್ಳಿ. ನಾನಿಲ್ಲಿ ಒಂದು ಏಳು ಹಸ್ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು ನಾಲ್ಕು ಹಣ್ಣಾಗಿರೋವಂಥ ಟೊಮ್ಯಾಟೋಸ್ ತೊಗೊಂಡಿದ್ದೀನಿ.
ಅದು ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರು ಪರವಾಗಿಲ್ಲ. ಅದಾದಮೇಲೆ ಒಂದು ಇಂಚು ಶುಂಠಿ ಹಾಕ್ಕೊಳ್ಳಿ. ಇದಾದಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅದನ್ನು ಲಿಡ್ನ ಕ್ಲೋಸ್ ಮಾಡಿ, ಅದು ಟೊಮ್ಯಾಟೊ ಸ್ವಲ್ಪ ಮೆತ್ತ ಮೆತ್ತಗಾಗಬೇಕು. ಅದು ಮೆತ್ತ ಮೆತ್ತಗಾದಾಗ ಚೆನ್ನಾಗಿರುತ್ತೆ ಟೇಸ್ಟ್, ಅದು ಫ್ಲೇವರ್ ಬಿಟ್ಟಿದೆ ಅಂತ ಅರ್ಥ. ನೋಡಿ ಈ ಥರ ಆಗಿದೆ. ಇದೆಲ್ಲ ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ. ಇವಾಗ ನೋಡಿ ವಾಟರ್ ಕಂಟೆಂಟ್ ಎಲ್ಲ ಕಮ್ಮಿ ಆಗಿದೆ, ಆಯಿಲ್ ಬಿಟ್ಟಿದೆ. ಇದಾದಮೇಲೆ ಸ್ವಲ್ಪ ಅದನ್ನು ಕೂಲ್ ಮಾಡೋಕ್ಕೆ ಸೈಡಿಗೆ ಎತ್ತಿಟ್ಕೊಬೇಕು. ಅದಾದಮೇಲೆ ಅದನ್ನ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಸೊ ಮಿಕ್ಸಿ ಮಾಡ್ಕೊಂಡ್ಮೇಲೆ ಅದು ಒಂದು ಕಪ್ಗೆ ಸರ್ವ್ ಮಾಡ್ಕೊಳ್ಳಿ. ಇದಕ್ಕೆ ನಾವೀಗ ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕೋಕ್ಕೆ ಏನು ಬೇಕು ಅಂದರೆ, ಒಂದು ಬಾಣಲೆಗೆ ಒಂದು ಚೂರು ಎಣ್ಣೆ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಬೇಕು. ಅದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಐದು ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ. ಸೊ ಅದು ಕೂಡ ಸಣ್ಣಕ್ಕೇ ಕಟ್ ಮಾಡಬೇಕು, ಯಾಕಂದರೆ ಅದು ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರತ್ತೆ. ಅದಾದಮೇಲೆ ನಾವು ಏನು ಟೊಮ್ಯಾಟೊ ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ ಎರಡನ್ನೂ ಚೆನ್ನಾಗಿ ಸ್ವಲ್ಪ ಬಾಯ್ಲ್ ಮಾಡಬೇಕು, ಒಂದು ಟೂ ಮಿನಿಟ್ಸ್ ಅದನ್ನು. ಅದಾದಮೇಲೆ ಚಟ್ನಿ ರೆಡಿ ಆಗಿರುತ್ತೆ. ನಿಮ್ಗೇನಾದರೂ ಟೇಸ್ಟ್ ಬೇಕಂದರೆ ಒಂದು ಸ್ವಲ್ಪ ಸಾಲ್ಟನ್ನ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಬೋದು ಈ ಟೈಮಲ್ಲಿ. ಸೊ ಒಂದು ಅದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊಬೇಕು. ಅದಾದಮೇಲೆ ಒಂದು ಸ್ವಲ್ಪ ವೆನಿಗರು ಮತ್ತು ಒಂದು ಸ್ಪೂನ್ ಆಗೋಷ್ಟು ಸೋಯಾ ಸಾಸು. ವೆನಿಗರ್ ಇಲ್ಲ ಅಂದರೆ ನೀವು ನಿಂಬೆಹಣ್ಣ ಹಿಂಡ್ಕೊಬೋದು, ಪರವಾಗಿಲ್ಲ. ಅದಾದಮೇಲೆ ಒಂದು ನಿಮಿಷ ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೊಳ್ಳಿ, ಮಿಕ್ಸ್ ಮಾಡಿಕೊಂಡು. ಸೊ ಇವಾಗ ಒಂದಾದಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಅದ್ರ ಮೇಲೆ ಉದುರಿಸ್ಕೊಂಡ್ರೆ ಚಟ್ನಿ ರೆಡಿ. ಇವಾಗ ಮೊಮೊಸ್ಗೆ ಬೇಕಾಗಿರುವಂತಹ ಸ್ಟಫಿಂಗು ಮತ್ತು ಚಟ್ನಿ ರೆಡಿ ಆಗಿದೆ. ನಾವಿವಾಗ ಮೊಮೊಸ್ನ ಹೇಗೆ ರೆಡಿ ಮಾಡೋದಂತ ನೋಡೋಣ. ಮಿಕ್ಸಿಂಗ್ ಬೌಲ್ ತಗೊಳ್ಳಿ. ಆ ಮಿಕ್ಸಿಂಗ್ ಬೌಲ್ಗೆ ಒಂದು ಕಪ್ ಆಗುವಷ್ಟು ಮೈದಾ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಗೋಧಿ ಹಿಟ್ಟು ಕೂಡ ಹಾಕ್ಕೋಬೋದು, ಆದರೆ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಆಮೇಲೆ ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಒಂದೇ ಸತಿ ಹಾಕ್ಬಿಟ್ರೆ ಚೆನ್ನಾಗಿ ಬರಲ್ಲ, ಅದಕ್ಕೆ ಒಂದೊಂದು ಸ್ವಲ್ಪ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ಅದನ್ನು ನೋಡಿ ಈ ಥರ ಸಾಫ್ಟಾಗಿ ಹಾಕಬೇಕು. ನೋಡಿ ಅಂಟುತ್ತಿಲ್ಲ. ಇದಾದಮೇಲೆ ಸ್ವಲ್ಪ ಅದಕ್ಕೆ ಒಂಚೂರು ಎಣ್ಣೆನ ಸವರಬೇಕು. ಚೆನ್ನಾಗಿ ಸ್ವಲ್ಪ ಆಯಿಲ್ನ ಹಚ್ಚಿದ ಮೇಲೆ ಅದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಸೈಡಿಗೆ ಇಟ್ಕೊಂಬಿಡೋಣ. ಅದು ಹಿಟ್ಟಾದಮೇಲೆ ನೋಡಿ ಯಾವ ಥರ ಬಂದಿದೆ ಅಂತ. ಹತ್ತು ನಿಮಿಷ ಆದಮೇಲೆ ಅದು ತುಂಬ ಸಾಫ್ಟಾಗಿರುತ್ತೆ.
ಈ ಥರ ಸಾಫ್ಟ್ ಇರಬೇಕು, ಯಾಕಂದರೆ ಸಾಫ್ಟ್ ಇದ್ದಷ್ಟು ನಾವು ಅದನ್ನು ಲಟ್ಟಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾವು ಮಾಮೂಲಿ ಚಪಾತಿಗೆ ಹೇಗೆ ಲಟ್ಟಿಸ್ ಇದು ಉಂಡೆ ಮಾಡ್ಕೊತೀವಿ ಆ ಥರ ಉಂಡೆ ಮಾಡ್ಕೊಳ್ಳಿ. ಎಷ್ಟು ಹಿಟ್ಟಿದೆ ಅಷ್ಟು ಎಲ್ಲ ಕೂಡ ಆ ಥರ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಳ್ಳಿ. ಲೈಕ್ ಒಂದು ಚಿಕ್ಕ ಪೂರಿ ಆಗೋಷ್ಟು ಅದಕ್ಕೆ ಅದನ್ನು ಉಂಡೆ ಮಾಡ್ಕೊಂಡು ಇಟ್ಕೊಬೇಕು. ಅದಾದಮೇಲೆ ಅದನ್ನೆಲ್ಲ ಒಂದು ಬೌಲ್ಗೆ ಹಾಕೊಂಡು ಸೈಡಿಗೆ ಇಟ್ಕೊಳ್ಳೋಣ. ಆಮೇಲೆ ಅದು ಒಣಗದೇ ಇರೋ ಥರ ನೋಡ್ಕೊಬೇಕು, ಒಣಗಿದ್ರೆ ಗಟ್ಟಿ ಆಗಿಬಿಡುತ್ತೆ. ಅದಾದಮೇಲೆ ಮಾಮೂಲಿ ಪೂರಿ ಲಟ್ಟಿಸ್ಕೊಳ್ಳೋ ಅಷ್ಟು ಲಟ್ಟಿಸ್ಕೊಳ್ಳೋದು. ಈ ಥರ ನೋಡಿ, ಎಷ್ಟು ತಿನ್ನಾಗಿ ಲಟ್ಟಿಸ್ಕೊತೀವಿ ಅಷ್ಟು ಚೆನ್ನಾಗಿ ಬೇಯುತ್ತೆ ಮೊಮೊಸು. ಅದಕ್ಕೆ ಎಷ್ಟು ತಿನ್ನಾಗಿದ್ರೆ ಸಾಕು. ನೋಡಿ, ಲೇಯರ್ ಇಷ್ಟು ಸಣ್ಣಗಿದೆ ಅಲ್ವಾ, ಇಷ್ಟು ಸಣ್ಣಗಿದ್ರೆ ಸಾಕು. ಇದನ್ನು ಮೊಮೊಸ್ ಈಸಿಯಾಗಿ ಬೇಯುತ್ತೆ ಒಳಗಡೆ. ಅದಾದಮೇಲೆ ಸ್ಟಫಿಂಗ್ ಏನಿರುತ್ತೆ ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಹಾಕ್ಕೊಂಡು ಮಾಮೂಲಿ ಲೈಕ್ ಸ್ಯಾರಿದು ನರಿಗೆ ಹಿಡಿತೀರ ಗೊತ್ತಾ, ಆ ಥರ ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಬೇಕು. ನೋಡಿ ಯಾವ ಥರ ವೀಡಿಯೋ ಅಲ್ಲಿ ಫೋಲ್ಡ್ ಮಾಡ್ಕೊತಿದ್ದಾರೆ ಆ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೀಟಾಗಿ ಅದನ್ನು ಫೋಲ್ಡ್ ಮಾಡಿಕೊಂಡು ಲಾಸ್ಟಿಗೆ ತಂಬಿಂದ ಸ್ವಲ್ಪ ಅದನ್ನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ತಕ್ಷಣ ನೋಡಿ ರೆಡಿ ಆಯಿತು ಮೊಮೊಸ್ಗೆ. ಮತ್ತು ನಿಮಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಇದನ್ನು ನಾವು ಒಂದು ಪ್ಲೇಟಿಗೆ ಇಟ್ಕೊಂಡು ಅದನ್ನು ಲಿಡ್ಡಲ್ಲಿ ಮುಚ್ಕೊಂಬಿಡೋಣ, ಇಲ್ಲಾಂದರೆ ಒಣಗೋದ್ರೆ ಚೆನ್ನಾಗಿರಲ್ಲ. ಸೊ ನಿಮಗೆ ಈ ಶೇಪು ಕಷ್ಟ ಆಯಿತು ಅಂದರೆ ಇನ್ನೊಂದು ಶೇಪಲ್ಲೂ ಕೂಡ ಈಸಿ ಮೆಥಡಾಗಿ ಹೇಳ್ಕೊಡ್ತೀನಿ. ಮತ್ತು ಅದನ್ನು ಲಟ್ಟಿಸ್ಕೊಬೇಕು ತುಂಬ ತಿನ್ನಾಗಿ. ಅದಾದಮೇಲೆ ಒಂದು ಸ್ಪೂನ್ ಸ್ಟಫಿಂಗ್ ಹಾಕ್ಕೊಂಡು ಅದನ್ನ ಎಲ್ಲನೂ ಸುಮ್ಮನೆ ಮಾಮೂಲಿ ಗೋಂಚುಸ್ಕೊಳ್ಳಿ. ಸೊ ಈ ಥರ ಫೋಲ್ಡ್ ಮಾಡಿಕೊಂಡು ಮಾಮೂಲಿ ಪ್ರೆಸ್ ಮಾಡಿ ಅದನ್ನು ಮೇಲ್ಗಡೆ ಎಕ್ಸ್ಟ್ರಾ ಆಯಿತು ಅಂತ ಅನಿಸ್ತಿದೆ ಅಲ್ವಾ, ಸೊ ಅದನ್ನು ತೆಗೆದುಬಿಡೋಣ. ತೆಗೆದ್ಬಿಟ್ಟು ಮತ್ತೆ ಚೆನ್ನಾಗಿ ಅದನ್ನ ಪ್ರೆಸ್ ಮಾಡಿಕೊಂಡ್ರೆ ನೋಡಿ ಇದು ಒಂದು ಶೇಪ್ ಬಂತು. ಸೊ ಇದು ಕೂಡ ಈಸಿ ಇದೆ, ಈ ಥರ ಕೂಡ ನಾವು ಮಾಡ್ಬೋದು. ನೆಕ್ಸ್ಟ್ ಇದಾದ ಮೇಲೆ ಇದನ್ನು ಕೂಡ ಪ್ಲೇಟಿಗೆ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಮತ್ತು ಇದು ಇನ್ನೊಂದು ಶೇಪು ಈಸಿಯಾಗಿರೋವಂಥದ್ದು. ನೀವು ಹೆಂಗಿದ್ರು ಮನೆಯಲ್ಲಿ ಕಜ್ಜಾಯ ಮಾಡೋದಿರತ್ತೆ ಅಲ್ವಾ, ಅದರಲ್ಲೂ ಕೂಡ ನೀವು ಅದನ್ನು ಸ್ಟಫಿಂಗ್ ಹಾಕ್ಬೋದು. ಇಲ್ಲಾಂದರೆ ಕಜ್ ಮಾಮೂಲಿ ಎಂಡ್ ಟು ಎಂಡ್ ಥರ ಪ್ರೆಸ್ ಮಾಡಿಕೊಂಡು ಸೊ ಈ ಥರ ಕೂಡ ಮೊಮೊಸ್ ಬೇಯಿಸ್ಬೋದು. ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ಎರಡು ಕಡೆ ಫೋಲ್ಡ್ ಮಾಡಿ ಅದನ್ನು ಒಂಚೂರು ಪ್ರೆಸ್ ಮಾಡಿದರೆ ಸಾಕು, ಇದು ಒಂದು ಶೇಪ್ ಬರುತ್ತೆ. ನೋಡಿ ಇದು ಕೂಡ ತುಂಬ ಚೆನ್ನಾಗಿದೆ ಅಲ್ಲ, ಡಿಫ್ರೆಂಟಾಗಿ ಶೇಪ್ನ ಈ ಥರ ಕೂಡ ನೀವು ಮಾಡ್ಕೋಬಹುದು. ಇದನ್ನು ಕೂಡ ಸೈಡಿಗೆ ಎತ್ಕೊಳ್ಳೋಣ. ಎಷ್ಟು ಉಂಡೆಗಳಿದೆ ಅಷ್ಟು ಉಂಡೆಗಳನ್ನ ಮಾಡ್ಕೊಬೋದು ಅಟ್ ಎ ಟೈಮ್, ಇಲ್ಲ ಅಂದರೆ ಎಷ್ಟು ಬೇಕೋ ಅಷ್ಟನ್ನ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಉಂಡೆಗಳನ್ನ ನೀಟಾಗಿ ಮುಚ್ಚಿ ಸೈಡಲ್ಲಿ ಇಟ್ಕೊಬೋದು. ನೋಡಿ ಈ ಥರ ಸೈಡಲ್ಲಿ ಇಟ್ಕೊಳ್ಳಿ. ಸ್ಟಫಿಂಗ್ಸ್ ಕೂಡ ಇದೆ, ಇದನ್ನೆಲ್ಲ ಸ್ವಲ್ಪ ಸೈಡಿಗೆ ಇಟ್ಕೊಂಡು ಆಮೇಲೆ ಕೂಡ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ಮಾಮೂಲಿ ಇಡ್ಲಿ ಪಾತ್ರೆ ಇರತ್ತೆ ಅಲ್ವಾ, ಇಡ್ಲಿ ಪಾತ್ರೆಲಾದರೂ ಸ್ಟೀಮ್ ಮಾಡ್ಬೋದು, ಇಲ್ಲ ಅಂದರೆ ಸ್ಟೀಮ್ ಸ್ಟೀಮರೇ ಬರುತ್ತಲ್ಲ ಅದ್ರಲ್ಲಿ ಕೂಡ ಸ್ಟೀಮ್ ಮಾಡ್ಬೋದು. ಇವಾಗ ಇಡ್ಲಿ ಪಾತ್ರೆಗೆ ಫಸ್ಟು ಎಣ್ಣೆನ ಸ ಹಚ್ಕೊಬೇಕು. ಹಚ್ಕೊಂಡ್ಮೇಲೆ ಅದಕ್ಕೆ ಮೊಮೊಸ್ ನಾವೇನು ರೆಡಿ ಮಾಡಿರ್ತೀವಿ ಆ ಮೊಮೊಸ್ನ ಒಂದು ಒಂದರಲ್ಲಿ ಇಟ್ಟು ಇದನ್ನು ನೋಡಿ ಈ ಥರ ಇಟ್ಕೊಬೇಕು. ಇದಾದಮೇಲೆ ಅದು ಪಾತ್ರೆ ಇರುತ್ತಲ್ಲ, ಇಡ್ಲಿ ಪಾತ್ರೆ, ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ಕುದಿ ಬಂದಮೇಲೆ ಈ ಪ್ಲೇಟ್ನ ಇಡಬೇಕು. ಇದಾದಮೇಲೆ ಲಿಡ್ನ ಮುಚ್ಚಿ ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು. ನೋಡಿ ರೆಡಿ ಆಗಿದೆ. ಇದು ರೆಡಿ ಆದಮೇಲೆ ಅದು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ಅದು ನೋಡಿ, ಆಮೇಲೆ ಅಂಟೋದಿಲ್ಲ. ನೋಡಿ ಈ ಥರ ಇರತ್ತೆ ಮೊಮೊಸು. ಸೊ ಗೊತ್ತಾಗುತ್ತೆ ನಿಮಗೆ ಚೆನ್ನಾಗಿ ಬೆಂದಿದ್ಯಾ ಇಲ್ವಾ ಅಂತ ಅಂದ್ಬಿಟ್ಟು, ಅದೇನು ಸ್ಟಿಕ್ಕಿ ಕೂಡ ಇಲ್ಲ. ಇದಾದಮೇಲೆ ನೆಕ್ಸ್ಟ್ ಮೊಮೊಸ್ ಆಲ್ಮೋಸ್ಟ್ ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಒಳಗಡೆ ಕೂಡ ತರಕಾರಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಸೊ ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇದನ್ನು ಬಿಸಿ ಬಿಸಿಯಾಗಿಯೇ ಸರ್ವ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದು ವಿತ್ ಚಟ್ನಿನೇ ತಿನ್ನಿ, ಯಾಕಂದರೆ ಕೆಚಪ್ ಜೊತೆ ಎಲ್ಲ ತಿಂದರೆ ಅಷ್ಟು ಟೇಸ್ಟ್ ಕೊಡಲ್ಲ. ಟೊಮ್ಯಾಟೊ ಚಟ್ನಿ ಜೊತೆ ತಿನ್ನಿ. Thanks for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.